ಕಲಬುರಗಿಯ ಅಪ್ಪ public ಶಾಲಾ ಭವನದಲ್ಲಿ congress ಕಾರ್ಯಕರ್ತರ ಸಭೆ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಸಚಿವ ಪ್ರಿಯಾಂಕ್ ಖರ್ಗೆ, ಲೋಕಸಭಾ ಚುನಾವಣೆ ಸಮೀಪಿಸುತ್ತಿರುವ ಹಿನ್ನೆಲೆ ಕಲಬುರಗಿ ಜಿಲ್ಲೆಯಲ್ಲಿ congress ಅಭ್ಯರ್ಥಿ ಜೊತೆ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹಾಗೂ ಅಭಿಮಾನಿಗಳು ಉತ್ಸಾಹದಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದರು.
ಈ ಚುನಾವಣೆ ಯಾರು ಮೈ ಮರಿಬಾರದು, ವಿಶೇಷವಾಗಿ ದಕ್ಷಿಣದಲ್ಲಿ. ಯಾಕಂದ್ರೆ ಬಹಳ ವರ್ಷದ ನಂತರ ನಮಗೆ ಒಬ್ಬ ಶಾಸಕರು ಸಿಕ್ಕಿದ್ದಾರೆ. ಅವರು ನಮ್ಮ ಇವ್ರು ಹೇಳಿದಂಗೆ ಅವ್ರದ್ದು service twenty four bar seven. ನನ್ನ ಪ್ರಕಾರ ನಮ್ಮ ಎರಡ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಯಾರಾನ ಶಾಸಕ twenty four bar seven service ಕೊಡ್ತಾರೆ ಅಂದ್ರೆ ಅವರೇ ಕೊಡ್ತಾರೆ. ಅದು ಅದ್ ಏನ್ ಮಾಡಿದ್ರು, ಮದಿ ಇರ್ಲಿ, ಯಾರ ಸತ್ತಾಗ ಇರ್ಲಿ, ಆಂಬುಲೆನ್ಸ್ ಇರ್ಲಿ, ಹಾಸ್ಪಿಟಲ್ ಇರ್ಲಿ, ಏನಿದ್ರು ಕುಬ್ಸ ಕಾರ್ಯಕ್ರಮನೂ ಬಿಡಲ್ಲ. ಏ ನಮ್ ನಾಯಕ ಇಲ್ಲ, ಅದು ಒಳ್ಳೇದು. ಹಾಗೆ ನಾನು ಅವರಿಗೆ ಇದು ಟೀಕೆ ಮಾಡ್ತಾ ಇಲ್ಲ. ಈಗ ಈ ಕ್ಷೇತ್ರ ಇರೋದು ಒಂದೇ ಸದ್ಯಕ್ಕೆ. ಈಗ ಟ್ವೆಂಟಿ ಫೋರ್ ಆಯ್ತು, ಇಬ್ರು ಟ್ವೆಂಟಿ ಫೋರ್ ಬಾರ್ ಸೆವೆನ್. ನೀವು ನೀವಿಬ್ರು ರಾಮ ಲಕ್ಷ್ಮಣ ತಗೊಳ್ಳಿ, ಸೌತ್ ನಲ್ಲಿ ಇಪ್ಪತ್ತೈದಲ್ಲ ಮೂವತ್ತೈದು ಸೀಟ್ ಕೊಡ್ತೀನಿ ನಮ್ಗೆ. ಈಗ ನೀವಿಬ್ರು ನಮ್ಗಿಂತ ದೊಡ್ಡವರಿದ್ರಿ. ಲವ್ ಕುಶ್ ನಾವ್ ಅಂದ್ರೆ ರಾಮ ಲಕ್ಷ್ಮಣ್ ನೀವ್ ಆರಿ. ನೀವಿಬ್ರು twenty four twenty four bar seven service ಕೊಡೋರು, ಗ್ರಾಮೀಣ ಸಿಟಿ ಇಬ್ರು ಸೇರಿ. ನೀವು ಇಪ್ಪತ್ತೈದು ಅಂದ್ರೆ ನಾನು ಮೂವತ್ತೈದು ಅಂತೀನಿ. ನೀವೇ ಎಲ್ಲಿ ನಿಂತು ಹೇಳಿದ್ರಿ, ನಾನಲ್ಲ. ಸೊ ಆದ್ರಿಂದ ಬಹಳ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಬಹಳ ವರ್ಷದ ನಂತರ ನಮಗೆ ಅಭಿವೃದ್ಧಿಯ ಒಂದು ಬೆಳಕು ದಕ್ಷಿಣದಲ್ಲಿ ಕಾಣಿಸ್ತಾ ಇದೆ. ಇದನ್ನ ನಾವು ಕಳ್ಕೊಳ್ಳೋದು ಬೇಡ, ದಯವಿಟ್ಟು ಅನ್ಯಥಾ ಭಾವಿಸ್ಬೇಡಿ. ಯಾಕಂದ್ರೆ ನಾವು ಆಗ್ಲೇ ಕಲಬುರಗಿನಲ್ಲಿ mallikarjun kharge ಸಾಹೇಬ್ರಿಗೆ ಕಳ್ಕೊಂಡ ಮೇಲೆ ನಾವು ಬರೇ ಒಂದು ವ್ಯಕ್ತಿನ ಕಳ್ಕೊಂಡಿಲ್ಲ, ಕಲಬುರಗಿಯ ಅಭಿವೃದ್ಧಿಯ ಶಕ್ತಿಯನ್ನ ನಾವು ಕಳ್ಕೊಂಡಿದ್ದೀವಿ. ಅದನ್ನ ಮರಿಬೇಡಿ. ಇಲ್ಲಿ ಯಾರು ಏನು ನಡೆಸ್ತಾ ಇದ್ರು, ಹೇಗ್ ನಡೆಸ್ತಾ ಇದ್ರು ಏನು ಗೊತ್ತಿರ್ಲಿಲ್ಲ. ಯಾರು ಜಿಲ್ಲಾ ಉಸ್ತುವಾರಿ ಸಚಿವರು ಅಂತಾನೆ ಗೊತ್ತಿರ್ಲಿಲ್ಲ ಹಿಂದೆ ಹೋದಿನ ಕಳೆದ ಆ, ನಿಮ್ಮ ಸರ್ಕಾರದಲ್ಲಿ. ಇನ್ನ ಬಹಳಷ್ಟು ಕೆಲಸ ಇದೆ ಕಲಬುರಗಿಗೆ. ಇವರ ಕಳೆದ ನಾಲ್ಕೂವರೆ ವರ್ಷದ ದುರಾಡಳಿತ ಈಗಾಗಲೇ ನಮ್ಮ ಸಿಟಿ ಹಿಂದೆ ಹೋಗ್ಬಿಟ್ಟಿದೆ. ಇನ್ನ ನಮ್ಮ ಸಿಟಿ ಜನರಿಗಿರ್ಬೋದು, ಗ್ರಾಮೀಣ ಪ್ರದೇಶ ಜನರಿಗಿರ್ಬೋದು, ಬಹಳ ನಿರೀಕ್ಷೆ ಇದೆ ನಾವು ಆ, ನಮ್ಮ ಸರ್ಕಾರದಿಂದ. ಇವೆಲ್ಲಾನು ಈಡೇರಿಸಬೇಕು ಅಂದ್ರೆ ನಮಗೆ ನಮ್ಮ ಲೋಕಸಭಾ ಸದಸ್ಯರ ಯಾರ ಸದಸ್ಯರಾಗಬೇಕಾಗ್ತದೆ ರಾಧಾಕೃಷ್ಣ ಅವರು. ಇದಕ್ಕೆಲ್ಲರೂ ತಮ್ಮ ಆಶೀರ್ವಾದ ಬೇಕಾ ಬೇಕಾಗ್ತದೆ. ದಯವಿಟ್ಟು ನಾವು ಆ ಇಪ್ಪತ್ತೊಂದು ಸಾವಿರದಿಂದ ಆರ್ಸ್ ಬಂದ್ಬಿಟ್ಟಿದೀವಿ ಅಂದ್ಬಿಟ್ಟು ನಮ್ಮ ಕೈ ಕಾರ್ಯಕರ್ತರಲ್ಲಿ ನಾನು ಕೈ ಜೋಡಿಸಿ ಕೇಳ್ಕೊತಾ ಇದ್ದೀನಿ, ಮೈ ಮರೆಯಕ್ಕೆ ಹೋಗ್ಬೇಡಿ. ನಮ್ ಇನ್ನ ಮುಂದೆ ಬಹಳಷ್ಟು ಮೂವತ್ತು ದಿನ ಅಷ್ಟೇ. ನಾನ್ ಕೇಳ.
ಹೇಳ್ತಾ ಇರೋದು ನಿಮ್ಮ ಮೂವತ್ತು ದಿನ ಅಷ್ಟೇ. ನೀವು ಮೂವತ್ತು ದಿನ ನೀವು ಕಷ್ಟಪಡಿ, ಶ್ರಮ ಪಡಿ, ಮುಂದಿನ ಐದು ವರ್ಷ ನೆಮ್ಮದಿಯ ಬದುಕು ನಾವು ನಿಮ್ಗೆ ಕೊಡ್ತೀವಿ. ಐದು ವರ್ಷದ ಪ್ರಗತಿ ನಾವು ತೋರಿಸ್ತೀವಿ. ಐದು ವರ್ಷ ಯುವಕರ ಭವಿಷ್ಯ ಯಾವ ರೀತಿ ಉಜ್ವಲ ಆಗುತ್ತೆ ಅನ್ನೋದು ನಾವು ತೋರಿಸ್ಕೊಡ್ತೀವಿ. ಈ ಸುವರ್ಣ ಅವಕಾಶ ಮತ್ತೊಮ್ಮೆ ನಮ್ಗೆ ಸಿಗೋದಿಲ್ಲ. ಮೇಲ್ಗಡೆ ಕಡೆ ರಾಜ್ಯ.